ನಗರದ ಸುಲ್ತಾನುಲ್ ಹಿಂದ್ ಎಜುಕೇಶನಲ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ತಾಲೂಕು ಆರೋಗ್ಯ ಇಲಾಖೆ, ಜೆಸಿ ಆಸ್ಪತ್ರೆ, ರೋಟರಿ ವಾಸನಾಂಬ ಸುಂದರರಾಜ್ ಶೆಟ್ಟಿ ನೇತ್ರಾಲಯ ಅರಸೀಕೆರೆ ಇವರುಗಳ ಸಹಯೋಗದೊಂದಿಗೆ ಹುಳಿಯಾರ್ ರಸ್ತೆಯಲ್ಲಿರುವ ಮದೀನಾ ಶಾದಿ ಮಹಲ್ನಲ್ಲಿ ಉಚಿತ ನೇತ್ರ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಈ ಶಿಬಿರವನ್ನು ಜಾಮಿಯಾ ಮಸೀದಿಯ ಧರ್ಮಗುರುಗಳು ಹಾಗೂ ಉದ್ಯಮಿಯಾದ ಕೆಪಿಎಸ್ ವಿಶ್ವನಾಥ್ ರವರು ಹಾಗೂ ಸುಲ್ತಾನುಲ್ ಹಿಂದ್ ಟ್ರಸ್ಟ್ನ ಅಧ್ಯಕ್ಷರಾದ ಕೌಸ್ ಪಾಷಾರವರು ಸಮಾರಂಭದಲ್ಲಿದ್ದ ಎಲ್ಲ ಗಣ್ಯರು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸುನ್ನಿ ಜಾಮಿಯಾ ಮಸೀದಿಯ ಧರ್ಮಗುರುಗಳು, ಸಂಘ ಸಂಸ್ಥೆಗಳು ಮುಂದೆ ಬಂದು ಆರೋಗ್ಯ ಶಿಬಿರಗಳನ್ನು ಆಯೋಜಿಸಿ ಜನರಿಗೆ ಅನುಕೂಲವಾಗುವಂತಹ ಸಮಾಜ ಸೇವೆ ಮಾಡುತ್ತಿರುವುದು ಹಾಗೂ ಜನರಿಗೆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮಾಡುತ್ತಿರುವುದು ತುಂಬ ಸಂತೋಷದ ವಿಷಯವಾಗಿದೆ. ಉದ್ಯಮಿ ವಿಶ್ವನಾಥ್ ಮಾತನಾಡಿ, ಈ ರೀತಿಯ ಶಿಬಿರಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಶಿಬಿರಗಳ ಸದುಪಯೋಗ ಪಡೆದುಕೊಳ್ಳಬೇಕು ಹಾಗೂ ತಮ್ಮ ಆರೋಗ್ಯಗಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು ಎಂದು ತಿಳಿಸಿದರು. ಹೇಮಂತ್ ಕುಮಾರ್ ಹಾಗೂ ಅಬ್ದುಲ್ ಜಮೀಲ್ ರವರು ಮಾತನಾಡಿ, ಸುಮಾರು 5 ವರ್ಷಗಳಿಂದ ಸುಲ್ತಾನುಲ್ ಹಿಂದ್ ಟ್ರಸ್ಟ್ ನಡೆಸುತ್ತಿರುವ ಸಾಮಾಜಿಕ ಕಾರ್ಯಕ್ರಮಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಶಿಬಿರದಲ್ಲಿ ಸುಮಾರು 500 ಜನರು ಭಾಗವಹಿಸಿ ಶಿಬಿರದ ಸದುಪಯೋಗ ಪಡೆದುಕೊಂಡರು. ವಕ್ಫ್ ಬೋರ್ಡ್ ಹಾಸನ ಜಿಲ್ಲಾಧ್ಯಕ್ಷರಾದ ಸೈಯದ್ ಸಿಕಂದರ್, ಮುಸ್ಲಿಂ ಜಮಾತ್ ಕಮಿಟಿಯ ಕಾರ್ಯದರ್ಶಿಗಳಾದ ನವಾಜ್ ಎನ್.ಎ. ಸೈಯದ್ ಸರ್ದಾರ್, ಅಫ್ರೋಜ್ ಪಾಷಾ, ಸಮಾಜ ಸೇವಕರಾದ ಮುನಾನಾ, ಅತಾವುಲ್ಲಾ, ಉತ್ತಮ್ ಚಂದ್, ಆಸ್ಪತ್ರೆ ವೈದ್ಯರು ಹಾಗೂ ಸಿಬ್ಬಂದಿ ವರ್ಗ, ಟ್ರಸ್ಟ್ನ ಉಪಾಧ್ಯಕ್ಷರಾದ ಸರ್ವರ್ ಅಹಮದ್, ಫಯ್ಯಾಜ್ ಪಾಷಾ, ಫರಾಜ್ ಪಾಷಾ, ಫರ್ವಾಜ್ ನೂರಿ ಹಾಗೂ ಸುಲ್ತಾನುಲ್ ಹಿಂದ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. News bureau MD Nasir, Arsikere.
ನಮ್ಮ ರೋಟರಿ ಕಣ್ಣಿನ ಆಸ್ಪತ್ರೆ ಇರೋದೇ ಅರಸೀಕೆರೆ ಹಾಗೂ ಸುತ್ತಮುತ್ತಲಿನ ನಾಗರಿಕರ ಎಲ್ಲರ ಕುಂದುಕೊರತೆಗಳು, ಕಣ್ಣಿನ ವಿಷಯದಲ್ಲಿರುವಂಥ ಕುಂದುಕೊರತೆಗಳನ್ನು ಬಗೆಹರಿಸೋದಕ್ಕೆ ಇರೋದು. ನಮ್ಮ ಕಣ್ಣಿನ ಆಸ್ಪತ್ರೆಯನ್ನು ನಿಮ್ಮ ಯಾವ ಅನುಕೂಲಕ್ಕೆ ಬೇಕಾದರೂ ಉಪಯೋಗಿಸ್ಕೋಬೋದು ಅಂತ ಹೇಳ್ತಾ, ಹಾಗೂ ನಾನು ಕಾರಣಾಂತರಗಳಿಂದ ನನ್ನ ಮಗಳ ಮನೆ ಇಂಗ್ಲೆಂಡಲ್ಲಿರೋದ್ರಿಂದ ಅಲ್ಲಿಂದ ಹೊರಟಿದ್ರಿಂದ ಸ್ವಲ್ಪ ಅರ್ಜೆಂಟಲ್ಲಿ ಹೊರಡ್ತಾ ಇದ್ದೀನಿ, ಯಾರು ಅನ್ಯಥಾ ಭಾವಿಸ್ಬಾರ್ದು. ನನಗೋಸ್ಕರ ಸ್ವಲ್ಪ ಅರ್ಜೆಂಟಾಗಿ ರೆಡಿ ಮಾಡಿದ್ರು. ತುಂಬ ಧನ್ಯವಾದಗಳು. ಕ್ಯಾಂಪು ಚೆನ್ನಾಗಿ ನಡೀಲಿ, ಬಂದಿರುವಂಥ ಫಲಾನುಭವಿಗಳಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಅವರ ಕಣ್ಣಿನ ಶಸ್ತ್ರಕ್ರಿಯೆ ಚೆನ್ನಾಗಿ ನಡೀಲಿ ಅಂತ ಹಾರೈಸ್ತಾ ನಾನು.
ಇನ್ನ ಹೆಚ್ಚಿನ ಸೇವೆಯನ್ನು ಮಾಡುವಂತಕ್ಕಂಥ ನಿಟ್ಟಲ್ಲಿ ಅವರು ಕಾರ್ಯಕ್ರಮ ರೂಪಿಸಲಿ ಅಂತಕ್ಕಂಥದ್ದು ನಾನಾದರೂ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ನಮ್ಮ ಅರಸೀಕೆರೆಯ ಮುಸ್ಲಿಂ ಜಮಾತ್ ಕಮಿಟಿಯವರು ಅಧ್ಯಕ್ಷರು, ಸದಸ್ಯರು, ಕಾರ್ಯದರ್ಶಿಗಳು ಎಲ್ಲರೂ ಕೂಡ ಯಾವ ಒಬ್ರಿಗೊಬ್ರು ಮನುಷ್ಯರು ಪ್ರೀತಿಸಬೇಕು, ಒಬ್ರಿಗೊಬ್ರು ಕಷ್ಟ ಸುಖವನ್ನು ತಿಳ್ಕೋಬೇಕು ಅಂತಕ್ಕಂಥದ್ದು ಈ ಸಂಘಗಳಲ್ಲಿ ನಮ್ಮ ಈಶ್ವರಣ್ಣ ಅವರು ಅವರ ತಂದೆ ಕಾಲದಿಂದಲೂ ಈ ನಮ್ಮ ಅರಸೀಕೆರೆ ನಗರಕ್ಕೆ ಒಂದಲ್ಲ ಒಂದು ಸೇವೆಯನ್ನು ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ತಂದೆ ಹೆಸರಲ್ಲಿ ಮತ್ತು ಅವರ ಅಣ್ಣನ ಹೆಸರಲ್ಲಿ ಒಂದು ನೇತ್ರಾಲಯನೇ ಅವರು ಓಪನ್ ಮಾಡಿ ಪ್ರತಿ ದಿವಸ ಅಲ್ಲಿ ಕಣ್ಣಿಂದರನ್ನ ಅಥವಾ ಕಣ್ಣಿನ ಸಂಬಂಧಪಟ್ಟ ರೋಗಿಗಳನ್ನ ಅವರು ಅನೇಕ ರೀತಿಯಲ್ಲಿ ಅವರು ಸೇವೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವರ ಸೇವೆಯನ್ನು ನಾವು ಇವತ್ತು ಮೆಚ್ಚಲೇಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಅವರು ಗರ್ಭವಾದ ಶ್ರೀಮಂತರು. ಅವ್ರು ಯಾವುದೇ ಇವತ್ತು ಇಂಥ ನಡೆಸಬೇಕು, ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು ಅಂತ ಏನು ಲೆಕ್ಕಿಲ್ಲ. ಆದರೂ ಕೂಡ ಅವರು ತನ್ನ ಕೆಲಸ ಕಾರ್ಯದ ಮಧ್ಯದಲ್ಲಿ ಜನಸೇವೆ ಅನ್ನತಕ್ಕಂಥದ್ದನ್ನು ಬೆಳೆಸ್ಕೊಂಡು, ಉದಾಹರಣೆಗೆ ಅವ್ರು ಹೇಳಿದ್ರು, ಈಗ ಅವ್ರ ಮಕ್ಕಳೆಲ್ಲ ಅಮೇರಿಕದಲ್ಲಿ ಫಾರಿನ್ ಇದ್ದಾರೆ. ಈಗ ಅವ್ರು 5 ನಿಮಿಷ 10 ನಿಮಿಷದಲ್ಲಿ ಅವರು ಅಲ್ಲಿ ಮಗಳು ಊರಿಗೆ ಹೋಗ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿದ್ದರೂ ಕೂಡ ಈ ಕಾರ್ಯಕ್ರಮಕ್ಕೆ ಅವ್ರು ಬಂದು ಈ ಕಾರ್ಯಕ್ರಮ ಅಟೆಂಡ್ ಮಾಡಿದ್ದಾರೆ. ದೇವರವರ ಸುಖ, ಅವರ ಪ್ರಯಾಣ ಸುಖವಾಗಲಿ ಮತ್ತು.